ಏನು ಉಮೇಶಣ್ಣ, ಈ ಕಡೆ ಬಂದ್ಬಿಟ್ಟಿದ್ದೀರಾ? ಇವತ್ತು ಹೋಟ್ಲ್ ಓಪನ್ ಮಾಡಿಲ್ವಾ ನೀವು? ಹಾ?
ಇಲ್ಲ ಕಣಲ್ಲ. ಈಗ Deepaavali ಹಬ್ಬ ಅಲ್ವಾ, ಸರಿಯಾಗಿ ವ್ಯಾಪಾರ ಅಷ್ಟೊಂದು ಅಷ್ಟಕ್ಕಷ್ಟೇ. ಅದಕ್ಕೆ ಧೂಳು ಪಾಳು ತಕೊಂಡು ಎಲ್ಲ ಹೋಟ್ಲೆಲ್ಲ ಬಣ್ಣ ಗಿಣ್ಣ ಹೊಡಿಬೇಕಲ್ಲ, ಹಂಗಾಗಿ ಇವಾಗ ಒಂಚೂರು ಕ್ಲೀನಿಂಗು ಸ್ವಚ್ಛ ಮಾಡೋಕ್ಕೆ ಹೋಟ್ಲು ತೆಗ್ದಿಲ್ಲ. ಇನ್ನೊಂದು 2 ದಿವಸದಲ್ಲೆಲ್ಲ ಆಗೋಗ್ಬಿಡುತ್ತೆ. ಹಬ್ಬದ ಅಷ್ಟೊತ್ತಿಗೆ ಇನ್ನೊಂದು ತಕ್ಕಮದ ಅತ್ಲಾಗೆ ಸೋಮವಾರಕ್ಕೆ ತಕ್ಕಮದು ಹೋಟ್ಲ. ಅಲ್ಲಿವರೆಗೂ ರಜೆ. ಒಂಚೂರು ಹಿಂಗೆ ಕೆಲಸ ಮಾಡಿ ಸುಸ್ತಾಯಿತು, ಅದಕ್ಕೆ ಹಾದಿ ಬೀದಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂಚೂರು ಬಂದೆ ಹಿಂಗೆ. ಅಲ್ಲೇ ಸ್ಕೂಲಿಗೆ ಹೋಗ್ಬಿಟ್ಟು ಬಂದ ಮನೆಗೆ?
ಹ್ಞೂ, ನಾನು ಮಗ ಇಬ್ರು ಸ್ಕೂಲ್ಗೆ ಹೋದ್ವಿ, ಈಗ ಮನೆಗೆ ಬಂದ್ವಿ. ಇಲ್ಲೇ ಅಂಗಡಿ ಮನೆ ಹತ್ರ ಬಂದಿದ್ದೀವಿ. Deepaavali ಹಬ್ಬಕ್ಕೆ Pataki ಸ್ಟಾಲ್ ಹಾಕಿದ್ದಾರೆ. ನಮ್ಮಪ್ಪ Pataki ಕೊಡಿಸು ಅಂತ ಕೇಳ್ಬಿಟ್ಟು ನಾವು ನಮ್ಮ ಅಪ್ಪನ ಕೇಳಬೇಕು. ನಮ್ಮಪ್ಪ Pataki ಹಬ್ಬ ಹತ್ರ ಬಂದ್ರು ಇನ್ನ ಪಟಾಕಿನ ಕೊಡ್ಸಿಲ್ಲ. ಏನು ಇನ್ನೊಂದು ವಾರ ಐತೆ, ಹಂಗಾಗಿ ಇವತ್ತು ನಾವೇ ಮೇಲ್ ಬಿದ್ದು ಕೇಳೋಣಂತ ಇದ್ದೀವಿ. ಹ್ಞೂ ಕಣ್ ಉಮೇಶಣ್ಣ, ನಮ್ಮ ಅಪ್ಪಾಜಿನೂ ಅಷ್ಟೇ. ನಮ್ಮ ಅಪ್ಪಾಜಿ ಸುರೇಶ್ ಇದಾರಲ್ಲ, Pataki ಕೊಡ್ಸೇ ಇಲ್ಲ ಇನ್ನ. ಚೀಟಿ ಹಾಕಿದ್ದೀನಿ, ಆ ಚೀಟಿಲಿ ಚೀಟಿ ದುಡ್ಡಲ್ಲಿ Pataki ಬಾಕ್ಸ್ ಬರುತ್ತೆ ಅಂತ ಹೇಳಿ ನನಗೆ ಇವತ್ತಿನವರೆಗೂ ತುಂಬ ಹಂಗೆ ಹೇಳ್ಕೊಂತ ಬಂತು. ಇವತ್ತಿನವರೆಗೂ Pataki ಸುದ್ದಿನೇ ಇಲ್ಲ. ಅದಕ್ಕೆ ನಾನು ನಮ್ಮ ಅಪ್ಪಾಜಿನ Pataki ಬಾಕ್ಸ್ ಕೊಡ್ಸಪ್ಪ ಅಂತ ಕೇಳಿದ್ದೀನಿ.
ಓಹೋ ಹೋ ಹೋ ಹೋ, ಸರಿಯಾದಾರ್ ಕಂಡ್ರಲ್ಲ ನೀವಿಬ್ರು. ಹಂಗಾರೆ Pataki ಬಾಕ್ಸು ತಗೊಳ್ಳೋ ತನಕ ನಿಮಗೆ ನೆಮ್ಮದಿ ಇಲ್ಲ. ಆಯಿತು, Pataki ಬಾಕ್ಸ್ ತಗೊಂಡಾದ್ಮೇಲೆ ಒಂದು ಗಂಟೆ ಅಥವಾ ಒಂದು 4-5 ಗಂಟೆ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ರಿ. ಎಲ್ಲ ಪಟಾಕಿನ ಬಾಕ್ಸ್ಗಳು ಓಪನ್ ಮಾಡ್ದು ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ರಿ. ಒಳ ಒಳಗೆ ಹಸಿ ಇರ್ತಾವಲ್ಲ, ಅವು ಬಿಸಿಲಿಗೆ ಚೆನ್ನಾಗಿ ಒಣಗಿದ್ರೆ ನೀರಿನ ಅಂಶ ಎಲ್ಲ ಹೀರ್ಕೊಂಡು ಹಚ್ಚಿದ ಕೂಡಲೇ ಸ್ವಲ್ಪ ಹೊತ್ತು ಒಂದು 2-3 ಸೆಕೆಂಡ್ ಆದ್ಮೇಲೆ ಡಮ್ ಅಂತವೆ. ಇಲ್ಲಾಂದರೆ ಟುಸ್ Pataki ಹಾಕಿ ತಗೊಂಡ್ರು ದುಡ್ಡು ತಗೊಂಡು ಏನು ಪ್ರಯೋಜನ ಆಗಲ್ಲ. ಹಂಗಾಗಿ Pataki ತಗೋಬೇಕಾದ್ರೆ ತಗೊಂಡಾದ್ಮೇಲೆ ಒಣಗಿಸಿ Pataki ಹೊಡೀರಿ.
ನಮಗೆ ಗೊತ್ತು, ನಾವು ಯಾವಾಗಲೂ ಹಂಗೇನೆ ಮಾಡೋದು. ಈ ವರ್ಷ ಏನು ಹೊಸದೆ? Pataki ಬಾಕ್ಸ್ ತಗೊಂಡಾದ್ಮೇಲೆ ಒಂದೆರಡು ದಿವಸ ಬಿಸಿಲಿಗೆ ಚೆನ್ನಾಗಿ ಕಾಯಿಸ್ತೀವಿ. ಎಲ್ಲ ನೀಟಾಗಿ ಚೆನ್ನಾಗಿ ಒಣಗಿಸ್ತೀವಿ. ಒಣಗಿಸಿದಾದ್ಮೇಲೆ Pataki ಹೊಡಿತೀವಿ. ನಾವೇನು ಹಂಗೆ ತಗೊಂಬಂದ್ಬಿಟ್ಟು ಒಂದೇ ಬಿಟ್ಟು Pataki ಹೊಡೆದು ಡಮ್ ಅನ್ಸಲ್ಲ.
ಓಹ್, ಬಂದೇನ ಕೊಟ್ರೇಶಿ? ಬಾರ ಇಲ್ಲಿ. ಬಾರ ಇಲ್ಲಿ, ಬಾರ ಇಲ್ಲಿ. ಹುಡುಗರು ನೋಡ ಇಲ್ಲಿ, ಇನ್ನ Pataki ಹೊಡ್ಸಿಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ತಿದಾವೆ. ನಮ್ಮ Kariyappa ಅಂತಾರೆ, ಯಾರ್ಯಾರಿಗೋ ಏನನ್ನೋ ಮಾಡುತ್ತಂತೆ, ಹುಡುಗರಿಗೆ Pataki ಬಾಕ್ಸ್ ಕೊಡ್ಸಿಲ್ಲ ನೋಡು, ಈ ಹುಡುಗರು ಮುನ್ಸ್ಕೊಂಡಿದಾವೆ ಹಂಗಂತ ಹೇಳ್ಬಿಟ್ಟು.
ಕೊಟ್ರೇಶ್ ಮಾಮ, ನಮ್ಮ ಅಪ್ಪಾಜಿ ಇನ್ನ ಪಟಾಕಿನೇ ಕೊಡ್ಸಿಲ್ಲ ನೋಡ್ರಿ. ಹಂಗಾಗಿ ನಾವು ಅತ್ಲಾಗೆ ಮಾತಾಡ್ಕೊಳ್ಳೋದಾಗೈತೆ. ನಾವು ಆ Pataki ಹೊಡಿಬೇಕು, ಈ Pataki ಹೊಡಿಬೇಕು, ಹೂವಿನ ಗುಂಡು ಹಂಗೆ ಹಚ್ಬೇಕು, ಹನುಮಂತನ ಬಾಲ ಹಿಂಗಿಡ್ಬೇಕು ಅಂತ ಹೇಳ್ಬಿಟ್ಟು ಬರೀ ಮಾತಾಡ್ಕೊಳ್ಳೋದಾಯ್ತು ನಾನು ಮಾತಾ. ಇನ್ನು Pataki ಬಾಕ್ಸ್ ತರೋದು ನಮ್ಮ ಮನೆಗೆ ಸುದ್ದಿನೇ ಇಲ್ಲ. ನೀವಾದ್ರೂ ಹೇಳ್ರಿ, ಇಲ್ಲ ನೀವೇ ಒಂದು Pataki ಬಾಕ್ಸ್ ಕೊಡಿಸ್ರಿ.
ಎಲ್ಲ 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 ಹೆಂಕ, ಓಹೋ, ನನ್ನೇ ಕೊಡ್ಸನ್ಬಿಟ್ಟ. ಆಯ್ತು ಬಿಡಪ್ಪ, ನಾನೇನು ಕೊಡ್ಸಲ್ಲ. ನಿಮ್ಮ ಅಪ್ಪಾಜಿಗೆ ಅಣ್ಣ, Kariyappa ಣ್ಣ, ಹುಡುಗನ್ Pataki ಅಂತ ಒಂದು ಬಾಕ್ಸ್ ಕೊಡಿಸ್ಬಿಡೋಣ ಅಂತ ನಾನು ಹೇಳ್ಬಿಡ್ತೀನಿ. ಇವರಪ್ಪ Pataki ಬಾಕ್ಸ್ ತಗೊಳಕ್ಕೆ ಹೋಗಲ್ಲ. ಸುರೇಶ ಇರೋದಲ್ಲ ಈ ಮಾಧವರ ಅಪ್ಪಾಜಿ, ಅವನು Pataki ಇದಕ್ಕೆ ಚೀಟಿ ಹಾಕವನೆ. 1000 ರೂಪಾಯಿ Pataki ಬಾಕ್ಸ್, ದೊಡ್ಡ ಬಾಕ್ಸ್ ಬರುತ್ತೆ. ಲೋ ಮಾದ, ನಿಂದೇನು ಸಮಸ್ಯೆ ಇಲ್ಲ ಕಣಲ್ಲ, ಜೋರ್ ಜೋರಾದ Pataki ಇರ್ತವೆ, ಅದನ್ನ ತಗೊಂಡು ಚೆನ್ನಾಗಿ ಒಣಸಿ ಹುಷಾರಾಗಿ Pataki ಹೊಡಿಬೇಕು ನೀನು Deepaavali ಹಬ್ಬದಾಗೆ. ನಾವು ವರ್ಷ ವರ್ಷನೂ ಬರೀ ಟಿವಿ ಚಾನಲ್ನಾಗೆ ರೇಡಿಯೋದಾಗೆ Pataki ಹಬ್ಬ ಬಂತು ಕಣ್ ಕಳ್ಕೊಂಡ್ರು, ತಲೆ ಕೂದಲು ಸುಟ್ಕೊಂಡ್ರು, ಆಸ್ಪತ್ರೆಗೆ ಅಡ್ಮಿಷನ್ ಆದ್ರು, ಬರೀ ಇವೇ ಕೇಳ್ತೀವಿ. ನಿಮ್ಮ ಕಡೆಯಿಂದ ಆ ಥರ ಸುದ್ದಿಗಳು ಬರೋದು ಬೇಡ. ಯಾಕೆ ಹೇಳು, ಕರೆಕ್ಟಾಗಿ Deepaavali ಹಬ್ಬ ಮಾಡ್ಬೇಕಾದ್ರೆ ಕರೆಕ್ಟಾಗಿ Pataki ಹೊಡಿಬೇಕು ನೀವು. ಇಲ್ಲ ಏನು Pataki ಗಿಟಾಕಿ ಹೊಡೆಯಲ್ಲ ಅಂತಂದ್ರೆ ಅದೇ ಇರ್ತಲ್ಲ, ಆ ಕೃಷ್ಣನ ಚಕ್ರ, ಹೂವಿನ ಕುಂಡ, ಈ ಥರದವು, ಗರಿ Pataki, ರೀಲ್ Pataki, ಗನ್ನಿ ಹಾಕೊಂಡು ಚಟಪಟ ಅನ್ಸಾರಲ್ಲ ಅಂಥವು ನೋಡ್ಕೊಂಡು ಇರ್ಬೇಕಷ್ಟೇ ನೀವು. ದೊಡ್ಡ ದೊಡ್ಡ ಆಟಮ್ ಬಾಂಬ್ಗಳು, ಡಬಲ್ ಸೌಂಡ್ಗಳು ಅಂಥವೆಲ್ಲ ಹೊಡಿಬಾರ್ದು ನೀವು. ಏ ಸುಮ್ಮನಿರೋಣ ನೀನೊಂದು. ಆ ಥರ ಪಟಾಕಿಗಳು ಹೊಡಿಲಿಲ್ಲ ಅಂತಂದ್ರೆ ಇನ್ನೇನು Pataki ಬಾಕ್ಸ್ ತಗೊಂಡಾರೆ ವೇಸ್ಟ್ ಹೊತ್ಲಾಗೆ. Pataki ಹಬ್ಬದಾಗೆ ಆ ಥರ ಬಾಂಬ್ಗಳೆಲ್ಲ ಹೊಡಿಬೇಕು. ಈ ಕೃಷ್ಣ ಚಕ್ರ ಅಂತೆ, ಹೂವಿನ ಗುಂಡ ಅಂತೆ, ಅವೆಲ್ಲ ಸಣ್ಣ ಸಣ್ಣ ಮಕ್ಕಳು ಹೊಡೆಯವು, ನಾವು ಹೊಡೆಯವಂತೆ ಇವನ್ನಲ್ಲವು.
ಕೇಳ್ದೇನೋ ಕೇಳ್ದೇನೋ ಕೊಟ್ರಿ, ಎಂತೆಂತ ಮಾತಾಡ್ತಾರೆ ಇವ್ರು ಇವಾಗಲೇ. ದೊಡ್ಡ ಯಜಮಾನ್ ಮನುಷ್ಯರಾಗ್ಬಿಟ್ಟಿದ್ದಾರೆ ಇವರು. ಇನ್ನ ಹುಡುಗರಲ್ಲ ಇವರು, ಯಜಮಾನ್ ಮನುಷ್ಯರಾಗ್ಬಿಟ್ಟಿದ್ದಾರೆ.
ಸರಿನಪ್ಪ, ಆಯ್ತು ಹಂಗಿದ್ರೆ. ಹಂಗಾರೆ ಡಬಲ್ ಸೌಂಡು, ಆಟಮ್ ಬಾಂಬು, ದೊಡ್ಡ ದೊಡ್ಡ ರಾಕೆಟ್ಗಳು ಅವನ್ನೆಲ್ಲ ಹೊಡಿಬೇಕು ಅಂತ ಈ ವರ್ಷ ಹಂಗಿದ್ರೆ. ಹೊಡೀರಿ ಹೊಡೀರಿ, ಆದ್ರೆ ಭಾಳ ಜಾಗ್ರತೆಯಿಂದ Pataki ಹೊಡೀರಪ್ಪ ಅಷ್ಟೇ ನಾವು ಹೇಳೋದು. ಆಮೇಲೆ ಕಣ್ಣಿಗೆ ಪೆಟ್ಟು ಮಾಡ್ಕೊಳ್ಳೋದು, ಚರ್ಮ ಸುಡ್ಕೊಂಬೋದು, ಈ ಥರ ಸುದ್ದಿಗಳು ನಿಮ್ಮಿಂದ ನಮಗೆ ಬರದೇ ಇರಲಿ. ಉಂಕನ್ ಕೊಟ್ರೇಶಣ್ಣ. ನಾನು ಅಷ್ಟೇ ಮಾದಂಗೆ ಹೇಳ್ದೆ, ಸಣ್ಣವು ಆನೆ Pataki, ಗರಿ Pataki, ಆಮೇಲೆ ಹೂವಿನ ಕುಂಡ, ಹನುಮಂತನ ಬಾಲ, ಕೃಷ್ಣನ ಚಕ್ರ, ಆಮೇಲೆ ಸುರ್ಸುರ್ಬತ್ತಿ ಈ ಥರದವೇ ಹೊಡೆಕೊಂಡು ಆರಾಮಾಗಿರೋಣ ಕಣ, Deepaavali ಹಬ್ಬನ ಚೆನ್ನಾಗಿ ಆಚರಣೆ ಮಾಡೋಣ ಅಂತ ನಾನು ಹೇಳಿದ್ದೀನಿ. ಈ ಮಾದಂಗೆ ದೊಡ್ಡ ದೊಡ್ಡ Pataki ಹೊಡೆಯೋ ಹುಚ್ಚು. ನಾನಂತೂ ಆ ಥರ Pataki ಹೊಡೆಯಲ್ಲ ಅಣ್ಣ. ನಾನು ಸಣ್ಣ ಪುಟ್ಟ ಪಟಾಕಿಗಳು ಹೊಡ್ಕೊಂಡೇ ಇರ್ತೀನಿ ಕೊಟ್ರೇಶಣ್ಣ. ನೀನು ಹೇಳೋ ಸರಿ. ನಾನು Pataki ಹೊಡೆಯೋದ್ರಾಗೆ ಭಾಳ ಜಾಗೃತಿ. ಸುಮ್ ಸುಮ್ಮನೆ ಅದು ಹತ್ತಲಿಲ್ಲ ಅಂತಂದ್ರೆ ಒಂದು 10 ನಿಮಿಷ ಹೋಗೋದೇ ಇಲ್ಲ ನಾನು ಅತ್ಲಾಗೆ. ಕೋಲ್ ತಂದು ಉದ್ದುದು ಹಿಂಗೆ ಉಲ್ಟಾ ಪಲ್ಟಾ ಮಾಡ್ತೀನಿ. ಅವಾಗ ಸುಟ್ಟೋಗಿದ್ರೆ ಚರಂಡಿಗೆ ತಳ್ಬಿಡ್ತೀನಿ ಹಂಗೆ. ಚರಂಡಿಗೆ ನೀರು ಇರುತ್ತಲ್ಲ, ಅದು ಆಪಾಗ್ಬಿಡುತ್ತೆ ಡಮ್ಮನ್ನೆಲ್ಲ. ಯಪ್ಪ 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 ಯಪ್ಪ, ಸಾಮಾನ್ಯ ತಲೆ ಎಲ್ಲ ಕಣದ ನಿಂದು. ಎಂಕ ನಿಂದು ವಿಶ್ವೇಶ್ವರಯ್ಯ ಐನ್ಸ್ಟೀನ್ ಅಂತಾರದು ತಲೆ ನಿಂದು. ನೀನು ಇಲ್ಲಿರಬಾರ್ದಾಗಿತ್ತು, ಡೆಲ್ಲಿ ಆಗಿರ್ಬೇಕಾಯ್ತು. ಇಲ್ಲಿ ಮಲೆನಾಡಲ್ಲಿ ಬಂದು ಇದೆಯಾ ನೀನು. ಕರೆಕ್ಟು ಕಣ. ಇವನು ಡೆಲ್ಲಿಯಾಗೆ ಹುಟ್ಟಬೇಕಾಗಿತ್ತು. ಯಾಮಾರಿ ಮಲ್ನಾಡು ಭಾಗದಲ್ಲಿ ಹುಟ್ಬಿಟ್ಟಿದ್ದಾನೆ. ಭಾರಿ ತಲೆ ಕಾಣ ಒಂದು. ಅಬ್ಬಬ್ಬಬ್ಬ, ಅಂತಿಂತ ತಲೆ ಅಲ್ಲ, ಭಾರಿ ತಲೆನೇ ಬಿಡು. ನೀನು ಹೇಳೋದು ಕರೆಕ್ಟು.
ಸರಿ ಕಣ್ ಕೊಟ್ರೇಶಣ್ಣ, ನಾವಿನ್ ಬರ್ತೀವಿ. ಉಮೇಶಣ್ಣ, ಹೋಗ್ತೀವಿ ಹೊತ್ಲಾಗೆ. ಮಿಸ್ಸು ಹೋಮ್ವರ್ಕ್ ಜಾಸ್ತಿ ಕೊಟ್ಟಿದ್ದಾರೆ, ಅವ್ನು ಮಾಡ್ಕೋಬೇಕು. ಹಿಂಗೆ ಮಾತಾಡ್ತಾ ನಿಂತ್ರೆ ಬರೀ time ಹೋಗುತ್ತೆ ಹೊರತು ನಂಗೆ ಹೋಮ್ವರ್ಕ್ ಮಾಡೋಕ್ಕಾಗಲ್ಲ. ನಾನು ಬರ್ತೀನಿ. ಲೋ ಎಂಕ, ನಾನು ಬರ್ತೀನಿ ತಡಿಯೋ, ನಾನು ಹೋಮ್ವರ್ಕ್ ಬರಿಬೇಕು. ಪುಸ್ತಕ ತಗೊಂಡು ಇಬ್ರು ಒಟ್ಟಿಗೆ ಹೋಮ್ವರ್ಕ್ ಅಲ್ಲೇ ಬರ್ಕೊಂಬನ ನಡಿ. ಉಮೇಶಣ್ಣ, ಕೊಟ್ರೇಶಣ್ಣ, ಬರ್ತೀವಿ ನಾವು. ಏನಾರ ಇತ್ತು ಅಂತಂದ್ರೆ ಮನೆ ಹತ್ರ ಬರ್ರಿ, ಹೋಮ್ವರ್ಕ್ ಬರ್ದ್ಮೇಲೆ ಮಾತಾಡೋಣ. ನಿಜವಾಗ್ಲೂ ಇವು ಸಾಮಾನ್ಯವಾದ ಮಕ್ಕಳಲ್ಲ. ನಿಜವಾಗ್ಲೂ ಅಸಾಮಾನ್ಯ ಮಕ್ಕಳಿವು. ಕರೆಕ್ಟ್. Kariyappa ಣ್ಣ ಅಂತಂದ್ರೆ ಸಾಮಾನ್ಯನಾ? ಓಹೋ, ಅವನ ಮಕ್ಕಳಿನೇನು? ಇವನು 8:40 ಆದರೆ ಅವರಪ್ಪ 4:20. ಅದಕ್ಕೆ ನಾವು ಮಾತಾಡುವಾಗ ಭಾಳ ಹುಷಾರಾಗಿರ್ಬೇಕು. ಈ ಮಕ್ಕಳು ಇವಾಗಲೇ ಹಿಂಗೆ, ಇನ್ನು ಮುಂದೆ ಹೆಂಗೋ ಏನೋ. ನೀವೇನ ಮಾತಾಡ್ಕೊಳ್ರಿ, ನಮಗೆ time ಆಗುತ್ತೆ, ಒಂಚೂರು ಜಾಗ ಬಿಡ್ರಿ ಉಮೇಶಣ್ಣ. ನೋಡ್ದೆ ನಾನು ಉಮೇಶಣ್ಣ, ನೋಡ್ದೆ ಈ ಹುಡುಗರು ರಾವಳಿನ ಇವಾಗಲೇ. ಅಬ್ಬಬ್ಬಬ್ಬ, ಏನ್ Deepaavali ನ ಇಡೀ ಊರು ತುಂಬ ಇವರೇ ಜೋರಾಗಿ ಆಚರಣೆ ಮಾಡ್ತಾರೇನಪ್ಪ ಅನ್ನಂಗೆ ಮಾತಾಡ್ತಾರೆ ಅತ್ಲಾಗೆ. ಆ Kariyappa ಣ್ಣ Pataki ತಂದು ಕೊಟ್ಟತ್ಲಾಗೆ ಏನೋ ಸಮಾಧಾನ ಮಾಡೋದು ಬಿಟ್ಟತ್ಲಾಗೆ ಇವರು ಬೀದಿ, ಈ ಹುಡುಗರು ಬೀದಿಗೆ ಬಂದು Pataki ಕೊಡ್ಸಿಲ್ಲ ಅಂತ ಹೇಳಿ ಇನ್ನೊಬ್ಬರ ಮೇಲೆ ದೂರು ತಂದಂಗೆ ಆಯ್ತು ಅವರಪ್ಪನ ಮೇಲೆ. ನಾವು ಆಗಿದ್ದಕ್ಕೆ ಸರೋಯ್ತು ನಮ್ಮ ಹತ್ರ ಹೇಳಿದ್ರು. ಯಾರ ಹತ್ರನೂ ಹೇಳಲ್ಲ. ಅದೇ ಬೇರೆ ಗಂಡಸ್ರು ಹತ್ಲಾಗೆ ಹೆಣ್ಮಕ್ಳ ಮೇಲೆ ಹೇಳಿದ್ರೆ ಅದು ಊರು ತುಂಬ ಸುದ್ದಿ ಆಗಿರೋದು ಅತ್ಲಾಗೆ.
ಇರ್ಲಿ ಬಿಡತ್ಲಾಗೆ, ಏನೋ ಹುಡುಗರಾಟ ಮಾಡ್ಕೊಂತವತ್ಲಾಗೆ. Deepaavali ಗೆ ಒಂಚೂರು ಸಣ್ಣ ಪುಟ್ಟ Pataki ಹೊಡ್ಕೊಂಡು ಹೆಂಗೆ ಇರ್ತವೆ. ಏನೋ Pataki ಕೊಡ್ಸಿಲ್ಲ ಅನ್ನೋ ಸಿಟ್ಟಿಗೆ ಹಂಗೆ ಮಾತಾಡಿರ್ತಾವ ಬಿಡತ್ಲ, ಹೋಗ್ಲಿ.
ಲೈ ಕೊಟ್ರಿ ಉಮೇಶ, ಇಬ್ರು ಯಾಕೋ ಮಕ ಮಕ ನೋಡ್ಕೊಂಡು ನಿಂತ್ಕೊಂಡಿದ್ದೀರಾ? ಗರ ಬಡ್ದಾರಂಗೆ ನಿಂತ್ಕೊಂಡಿದ್ದೀರಾ ಯಾಕೆ? ಇತ್ತ ತಿರ್ಕೊಳ್ಳಲಿ. ಕೊಟ್ರಿ, ಏನಾಯ್ತು ನಿನಗೆ ಇವತ್ತು? ಇಷ್ಟು ದಿವಸ ಭಾಳ ಚೆನ್ನಾಗಿದೆ, ಇವತ್ತೇನು ಗರ ಬಡ್ದಾರಂಗೆ ಒಬ್ರ ಮಕ ಒಬ್ಬೊಬ್ರು ನೋಡ್ಕೊಂಡು ನಿಂತ್ಕೊಂಡಿದ್ದೀರಾ? ಯಾರು? Kariyappa ಣ್ಣನೇ? ಅಯ್ಯ ಅಣ್ಣ, ಇಷ್ಟ ತನಕ ನೀನೇ ನೆನ್ಸ್ಕೊಳ್ತಿದ್ದೆ ಅಣ್ಣ. ಭಾಳ ನೆನ್ಸ್ಕೊಂತಿದ್ದೆ, ನೋಡಿದ್ರೆ ನೀನೇ ಪ್ರತ್ಯಕ್ಷ ಆಗ್ಬಿಟ್ಟಿದ್ಯಾ. ಸೋಪ್ ಸೋಪ್ ಹಾಕ್ಬೇಡ ನೀನು, ಏನು ಹೇಳ್ಬೇಕಂತಿದ್ಯಾ ನೇರವಾಗಿ ಹೇಳ್ಬಿಡು. ಸೋಪ್ ಹಾಕಿ ನಮ್ಮನೆ ಉಜ್ಜಿ ಸ್ನಾನ ಗಿನ ಮಾಡ್ಸಕ್ ಹೋಗೋದೇನು ಬೇಡ, ನೀನು ಇರೋ ವಿಚಾರ ನೇರವಾಗಿ ಹೇಳ್ಬಿಡು. ಏನಿಲ್ಲ ಕಣ. ನಿಮ್ಮ ಹುಡುಗನು, ಆ ಸುರೇಶ್ ಹುಡುಗನು, ಎಂಕಮಾದ ಇಬ್ರು ಹುಡುಗರು ಅದಾರಲ್ಲ, ಹಿಂಗೆ ಬಂದು ಕಟ್ಟೆ ಮೇಲೆ ನಿಂತ್ಕೊಂಡು ನಾವು ಆ Pataki ಹೊಡಿಬೇಕು, ಈ Pataki ಹೊಡಿಬೇಕು, ಆ Pataki ಬಾಕ್ಸ್ ತಗೋಬೇಕು, ಆ ದೊಡ್ಡದು ಸಣ್ಣದು ಅಂತೇಳಿ ಮಾತಾಡ್ತಿದ್ವಾ. ಇನ್ನು ಬೇರೆ ತಗೊಂಬಂದಿದ್ರೆ ನಾವು ಅಪ್ಪಂಗೆ ಹೇಳ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಹುಡುಗ ಎಂಕ ಹಂಗೆ ಮಾತಾಡ್ತಿದ್ದ, ಅದಕ್ಕೆ ಏನೋ ಎಂಕ ಅಂತ ನಾನು ಸುಮ್ಮನೆ ನಿಲ್ಸ್ಕೊಂಡು ಮಾತಾಡ್ತಿದ್ದೆ.
ಅದನ್ನೇ ನಾವು ಮಾತಾಡ್ತಿದ್ವಿ ಕಾರಣ, ಇನ್ನೇನು ವಿಚಾರ ಏನಿಲ್ಲ. Deepaavali ಹಬ್ಬಕ್ಕೆ ನಾವು ಅಪ್ಪಂಗೆ ಹೇಳೋ ಒಂದು Pataki ಬಾಕ್ಸು ಕೊಡಿಸ್ಕೋಬೇಕು ಅಂತ ಹೇಳ್ತಿದ್ದ. ಅದು ಸರಿ, ಇನ್ನು ಇಷ್ಟು ದಿವಸ, ಇನ್ನು ಹಬ್ಬ ಹತ್ರ ಬಂತು, ಇಷ್ಟು ದಿವಸ ಆದ್ರೂ Pataki ತಗೊಂಬಂದಿಲ್ವಲ್ಲ ಅಣ್ಣ ನೀನು? ಆ ಹುಡುಗರು ಸಮಾಧಾನಕ್ಕಾದ್ರೂ ಒಂದು ಸಣ್ಣ ಬಾಕ್ಸ್ ಕೊಡ್ಸೋದಲ್ಲ ಅಣ್ಣ ನೀನು?
ಏಯ್ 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 ಏಯ್, ನಿನಗೆ ಗೊತ್ತಲ್ವೋ, ನಾನು ಮಾಲಿನ್ಯ ಅವೆಲ್ಲ ಮಾಡೋದು ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಯಾಕೆ Pataki ಬಾಕ್ಸು? ಏಯ್, ಸುಮ್ಮನೆ Pataki ಹೊಡೆದು ಡಮ್ ಡಮ್ ಅನ್ಸಿ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಎರಡನ್ನೂ ಮಾಡ್ತಾರೆ ಅವರು. ಅಚ್ಚುಕಟ್ಟಾಗಿ Deepaavali ಹಬ್ಬದ ದಿವಸ ಮನೆ ತುಂಬ ಮಣ್ಣಿನ ದೀಪಗಳು ತಂದು ಬತ್ತಿ ಹಾಕಿ ಎಣ್ಣೆ ಹಾಕಿ ದೀಪ ಬೆಳಗ್ಸಿದ್ರೆ ಅದೇ Deepaavali. ಒಳ್ಳೊಳ್ಳೆ ಅಡುಗೆ ಮಾಡ್ಕೋಬೇಕು, ಊಟ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು. ಇದಕ್ಕಿನ್ನ Deepaavali ಬೇಕೇನಲ್ಲ ನಿಮಗೆ? ಹಾಂ, ಆ Pataki ಹೊಡೆಯೋದ್ರಿಂದ ಬೀದಿಲಿ ಜನನೇ ಆಟಾಡಂಗಿಲ್ಲ. ಹಾಂ, ಪಂಚಾಯತ್ ಕಂಡು ಅಲ್ಲಿ ಮೂಲೆಗೆಲ್ಲ ನಿಂತ್ಕೋಬೇಕು. Pataki ಎಲ್ಲಿ ಡಮ್ಮನ್ ಅಂತ ಹೇಳ್ಬಿಟ್ಟು ದೂರದಾಗ ನಿಂತ್ಕೊಂಡು ತಡೀರಪ್ಪ ನಾವು ಹೋಗ್ಬಿಡ್ತೀವಿ, ಆಮೇಲೆ Pataki ಹೊಡೆಯೋರಂತೆ ಈ ಥರ ರಿಕ್ವೆಸ್ಟ್ ಮಾಡ್ಕೋಬೇಕು. ಹಾಂ, ನನಗೆ ಶಬ್ದ ಮಾಲಿನ್ಯ ಮಾಡೋದು, ವಾಯು ಮಾಲಿನ್ಯ ಮಾಡೋದು ನನಗೆ ಮೊದಲೇ ಆಗ ಬರಲ್ಲ. ನಮ್ಮ ಹುಡುಗನಿಗೂ ಅಷ್ಟೇ, ನಾನು Pataki ಗಿಟಾಕಿ ಎಲ್ಲ ತಂದು ಕೊಡಲ್ಲ ಅವನಿಗೆ. ಹಚ್ಚಿದ್ರೆ ಏನು ಗೊತ್ತೇ, ಸುರ್ಸುರು ಬತ್ತಿ ಒಂದು ತಂದು ಕೊಡ್ತೀನಿ. ಅಷ್ಟೇ, ಹನುಮಂತನ ಬಾಲ ಒಂದು ತಂದು ಕೊಡ್ತೀನಿ. ಅವನು ಅಷ್ಟರಾಗೆ Pataki ಹೊಡೆದು Deepaavali ಹಬ್ಬ ಮುಗಿಸ್ಬೇಕತ್ತಾಗೆ. ಇಲ್ಲ ದೀಪ ಹಿಡ್ಕೊಂಡು ಬೆಳಗ್ಬೇಕು, left to right, right to left ಅಂತ ಹೇಳ್ಬಿಟ್ಟು. ನಾನು ಯಾವುದೇ ಕಾರಣಕ್ಕೂ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಇಷ್ಟಪಡಲ್ಲ. ಓಹೋ ಹೋ ಹೋ, ಭಾಳ ಜೋರಾಗೈತೆ ಹಂಗಿದ್ರೆ ಈ ಸರಿ. ಜನಜಾಗೃತಿ ಭಾಳ ಜೋರಾಗೈತೆ ಈ ಸರಿ. ಹೆಂಗಿದ್ರೆ ಯಂಕನು ಮಾದಾನು Deepaavali ಹಬ್ಬ ಮಾಡಿದ್ರು. ಮಾದ ಬೇಕಾದ್ರೆ ಮಾಡ್ತಾನೆ, ಯಂಕ ಮಾಡೋದು ಕಷ್ಟ ಐತೆ. ಯಾಕೆ ಹೇಳ್ರಿ? ಓ, ಅವರು ಈ ಸುರೇಶ ಇದ್ದಾನಲ್ಲ ಮಾಧವರಪ್ಪ, ಚೀಟಿ ಹಾಕೊಂಡವನೇ Pataki ಬಾಕ್ಸಿಂದ, ಅವನು ಹೆಂಗ ತಂದು ಕೊಟ್ಬಿಡ್ತಾನೆ. ಪಾಪ ಹೆಂಗಂದೆ ಅಲ್ಲಿ ಇಲ್ಲಿ ಹೋಗಿ ಮಕ ಮಕ ನೋಡ್ಕೊಂಡು ಇರುತ್ತೆ ಅತ್ಲಾಗೆ. ಅವ್ರ Pataki ಹೊಡೆಯೋದು ನೋಡ್ಕೊಂಡು ನಿಂತ್ಕೊಂಡು ಗೋಳು ಅಂತ ಹತ್ಕೊಂಡು ಮನೆಗೆ ಬರೋ ಪರಿಸ್ಥಿತಿ ಹೆಂಗಂಗೂ ಬರುತ್ತೆ ಅಂತ ಅಂತೀನಪ್ಪ ನಾನು. ಬೇಕಾದಾಗಲಿ ಬೇಕಾದಾಗಲಿ ಅತ್ಲಾಗೆ ನಾವು ನೋಡಪ್ಪ, ಕಣ್ಣು ಕಳ್ಕೊಳ್ಳೋದು, ಚರ್ಮ ಸುಟ್ಕೊಳ್ಳೋದು ಅಂಥವಕ್ಕೆಲ್ಲ ನಮ್ಮ ಹುಡುಗಂಗೆ ಅವಕಾಶ ಕೊಡಲ್ಲ ನಾನು. ವಿಶೇಷವಾಗಿ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಮಾಡಲ್ಲ ನಾವು. ಅದೇನು ಬೇಕಾದರೂ ಆಗಲಿ ಕೊಟ್ರೇಶಿ, ನಾನು ಕೊಡಿಸ್ಲ ಅಂತ ಹೇಳ್ಬಿಟ್ಟು ನಿನ್ ತಕ್ ಬರ್ತಾನೆ. ಆಮೇಲೆ ನಿನ್ಗಿನ್ ಕೊಡ್ಸಿಟ್ರೆ ನೋಡು, ಆಮೇಲೆ ಪರಿಣಾಮ ಸರಿ ಹೋಗಲ್ಲ ನೋಡಿ, ಹೇಳಿದ್ದೀನಿ ನಾನು. ನನ್ ತಕ್ ಬರ್ತೀನಿ ಅನ್ನೋದೇನು, ಆಲೆ ಬಂದಾಯ್ತು, ನಮ್ಮ ಅಪ್ಪಾಜಿ ಕೊಡಿಸ್ಲ ಅಂದ್ರೆ ನೀನೇ ಕೊಡ್ಸೋಣ ಅಂತ ಕೇಳು ಆಯ್ತು ಅವನು. ಹೆಂಗ ಇದಾನಲ್ಲ ನಿಮ್ಮ ಹುಡುಗ, ಸಾಮಾನ್ಯವಾದವನಲ್ಲ ಕಾರಣ ಅವನು. ಪ್ರಳಯ ಅಂತಕ್ಕ. ನಮ್ಮ ಅಪ್ಪಾಜಿ ಕೊಡಿಸ್ಲ ಅಂತಂದ್ರೆ ನೀವೇ ಕೊಡಿಸ್ರಿ ಅಂತ ಹೇಳ್ಬಿಟ್ಟು ಆಲೆ ನಮಗೆ ಹೇಳ್ಬಿಟ್ಟು ಹೋಗಿದ್ದಾನೆ. ಅಲ್ಲ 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 ಅಲ್ಲ, ಬಲೆ ಹೆಂಕ ಕಾಣಲ್ಲ ಅವನು ಹುಡುಗ. ಹಿಂಗ್ ಬೇರೆ ಹೇಳೋಗ್ಬಿಟ್ಟಿದ್ದಾನೆ. ನೀನು ಮಾತ್ರ ಕೊಡಿಸ್ಬೇಡಪ್ಪ. ಆಮೇಲೆ Pataki ಹೊಡಿಬೇಕಾದ್ರೆ ಕಣ್ಣಿಗೆ ಸಿಡ್ದು ಕೈಗೆ ಸಿಡ್ದು ಅತ್ಲಾಗೆ ನಾವು ಅವಾಂತರ ಪಡೋದು ಬೇಡ. ಅವನು ಈಗಲೇ Pataki ಹೊಡೆಯೋದು ಬೇಡ. ಬೇಕಾದ್ರೆ ಇನ್ನೊಂದೆರಡು ವರ್ಷ ಸ್ವಲ್ಪ ದೊಡ್ಡನಾದ್ಮೇಲೆ ಬೇಕಾದ್ರೆ ನಾನೇ ದೊಡ್ಡ ಬಾಕ್ಸ್ ಬೇಕಾದ್ರೆ ತಂದು ಕೊಡ್ತೀನಿ, ಅವಾಗ ಬೇಕಾದ್ರೆ Pataki ಹೊಡ್ಕೊಳ್ಳಿ. ಇವನಿಗೆ ಎಲ್ಲಿ ಬತ್ತಿ ಕೀಳ್ಬೇಕು, ಎಲ್ಲಿ ಊದ್ಗಡ್ಡಿ ತಂದು ಬೆಂಕಿ ಹಚ್ಬೇಕು ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಆಮೇಲೆ ಗಾಯ ಪಾಯ ಮಾಡ್ಕೊಂಡು ಕಣ್ಗಿಣ್ ಹೋಗಿಸ್ಕೊಂಡ್ರೆ ಮತ್ತೆ ಎಲ್ಲ ಸವಾಸ. ಅದಕ್ಕೆ ಪಟಾಕಿನೇ ಬೇಡ ಅವನಿಗೆ ಅಂತ ನಾನು ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ನೋಡಿದ್ರೆ, ನೀವು ನೋಡಿದ್ರಾ ಈ ಮಕ್ಕಳ ಬಗ್ಗೆ, ಈ Pataki ಹೊಡೆಯೋದ್ರ ಬಗ್ಗೆ ಎಷ್ಟು ಜಾಗೃತಿ ವಹಿಸ್ಬೇಕು, ಎಷ್ಟು ಕಾಳಜಿ ವಹಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ Kariyappa ಣ್ಣನ ಕಾಳಜಿ ನೋಡ್ಕೊಂಡು ನೀವೆಲ್ಲ ಕಲ್ತ್ಕೋಬೇಕಾಗತ್ತೆ. ನೋಡ್ರಿ, ಎಲ್ಲರಿಗೂ ಅಡ್ವಾನ್ಸ್ Deepaavali ಹಬ್ಬದ ಶುಭಾಶಯಗಳು. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಇನ್ನು ಯಾರ್ಯಾರು Malnadmaga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ.